ನಮಸ್ಕಾರ, ನಾನು ನಿಮ್ಮ molakalmuru Srinivasa Murthy. ಒಂದು ಸಾರಿ molakalmuru ಪಟ್ಟಣವನ್ನು ನಿಮಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಒಂದು ಸಾರಿ ಬಿಡುವಿದ್ರೆ molakalmuru ಪಟ್ಟಣವನ್ನು ಹಾಗೆ ಒಂದು ಸಾರಿ ಸುತ್ತು ಬನ್ನಿ, ಹಾಗೆ ಒಂದು ಸಾರಿ ಸುತ್ತು ಬನ್ನಿ. ನೀವು ಹೋಗ್ತಾ ಮುಖ್ಯ ರಸ್ತೆನ ತಗೊಳ್ಳಿ. ನಿಮ್ಮನ್ನು ಸ್ವಾಗತಿಸೋದು ಅಲ್ಲಿಯ ಬೀಡಾಡಿ ದನಗಳು. ಬೀಡಾಡಿಯ ದನಗಳು ನಿಮ್ಮನ್ನು ಹಾದಿಯುದ್ದಕ್ಕೂ ಕೂಡ ನಿಮ್ಮನ್ನು ಸ್ವಾಗತಿಸ್ತವೆ. ಹಾಗೆ ಈ ಅಧ್ವಾನ ಗೆಟ್ಟ ವಾಹನ ಸವಾರರು, ಅಧ್ವಾನಗೆಟ್ಟ ವಾಹನ ಸವಾರರು ದಿಕ್ಕು ದೆಸೆ ಇಲ್ಲದೆ, ಒಂದು ಕ್ರಮಬದ್ಧತೆ ಇಲ್ಲದೆ ತಿರುಗುವಂತಹ ವಾಹನಗಳು, ಅವಕ್ಕೆ ಒಂದು ಲಂಗಿಲ್ಲ, ಲಗಾಮಿಲ್ಲ. ಕೊನೆ ಪಕ್ಷ ಹೈವೇ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಈ ಜನಗಳಿಗಿಲ್ಲ. ಎಲ್ಲೋ ಹೋಗ್ತೀನಿ, ಎಲ್ಲೋ ಬರ್ತೀನಿ, ಒನ್ ವೇ ಯಾವುದು, ಟೂ ವೇ ಯಾವುದು ಅನ್ನೋ ಕಾಮನ್ ಸೆನ್ಸ್ ಇಲ್ಲದಂಥ ಕೆಲವರ ಒಂದು ಅಡ್ನಾಡಿ ಅಡ್ಡಾದಿಡ್ಡಿಯ ಆ ವಾಹನ ಸವಾರರಿಂದ ಇಡೀ ಒಂದು ಪಟ್ಟಣದ ವ್ಯವಸ್ಥೆನೇ ಹದಗೆಟ್ಟೋಗಿದೆ. ಇದನ್ನು ಕೇಳಬೇಕಾದಂಥವರು ಎಲ್ಲೋ ಕೂತಿದ್ದಾರೆ, ಕೇಳೋ ಗೋಜಿಗೆ ಹೋಗ್ತಾ ಇಲ್ಲ. ದಿನನಿತ್ಯ ಅವರು ಕೂಡ ಅದೇ ರೋಡಲ್ಲಿ ಓಡಾಡ್ತಾರೆ, ಸಂಬಂಧಪಟ್ಟವರು ಅದೇ ರಸ್ತೆಯಲ್ಲಿ ಓಡಾಡ್ತಾರೆ. ಯಾರಿಗೂ ಕೂಡ ಅದನ್ನು ಸರಿ ಮಾಡಬೇಕು ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ಲ. ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಅಲ್ಲೇ ತಿರುಗಾಡ್ತಾರೆ, ಅಲ್ಲೇ ಓಡಾಡ್ತಾರೆ, ಆದರೂ ಅದರ ಗೋಜಿಗೆ ಹೋಗ್ತಾ ಇಲ್ಲ. ಹಾಗೆ ಒಂದು ಸರಿ ಹಾಗೆ ಪಟ್ಟಣದ ಒಳಗೆ ಹೋಗಿ ಬನ್ನಿ, ಪಟ್ಟಣದ ಒಳಗೆ ಹೋಗಿ ಬನ್ನಿ, ಗಬ್ಬು ನಾರ್ತದೆ, ಗಬ್ಬು ನಾರುತ್ತೆ. ಕುಡಿಯೋಕೆ ನೀರಿಲ್ಲ, ಬೀದಿ ದೀಪಗಳಿಲ್ಲ. ಏನು ಮಾಡ್ತದೆ ಇಲಾಖೆಗಳು? ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಏನು ಮಾಡ್ತಾ ಇದ್ದಾರೆ? ಪ್ರತಿ ಆಫೀಸನ್ನು ಒಂದು ಸಾರಿ, ಪ್ರತಿ ಆಫೀಸು ಮುಂದೆ ಒಂದು ಸಾರಿ ಬರೀ 10-20 ನಿಮಿಷ ಕೂತ್ಕೊಂಡು ಬನ್ನಿ.
ಆ ಕೆಲಸಕ್ಕಾಗಿ ಅಲೆದಾಡ್ತಿರೋ ಜನರ ಪರಿಸ್ಥಿತಿ ಏನಂತ ಗೊತ್ತಾಗ್ತದೆ. 10 ನಿಮಿಷ ಹೋಗಿ, ನೀವು ಯಾವುದೇ ಇಲಾಖೆಗೆ ಹೋಗಿ, ಖಾಲಿ ಖಾಲಿ ಖಾಲಿ. ಮನಸ್ಸಿಗೆ ಬಂದಾಗ ಹೋಗೋದು, ಮನಸ್ಸಿಗೆ ಬಂದಾಗ ಬರೋದು, ಹೇಳೋರಿಲ್ಲ ಕೇಳೋರಿಲ್ಲ. ತಮ್ಮ ಮಾವನ ಮನೆಗೆ ಬಂದಂಗೆ ಬರೋದು, ಅತ್ತೆ ಮನೆಗೆ ಬಂದಂಗೆ ಬರೋದು, ಇನ್ಯಾರೋ ನೆಂಟರಿಷ್ಟರು ಮನೆಗೆ ಬಂದಂಗೆ ಮನಸ್ಸೋ ಇಚ್ಛೆ ಯಾವಾಗ ಅನಿಸುತ್ತೋ ಆವಾಗ ಬರೋದು. ಇಲಾಖೆಗಳಿಗೆ ಹೋಗಿ ಯಾವ ಕೆಲಸವನ್ನು ಯಾರ ಹತ್ರ ಕೇಳಬೇಕು ಅನ್ನೋಂಥ ಗೊಂದಲಕ್ಕೆ ಜನ ಬೀಳ್ತಿದ್ದಾರೆ. ಯಾರ ಹತ್ರ ಕೇಳಬೇಕು? ಯಾಕಂದರೆ ಯಾರೂ ಇಲ್ಲ. ಎಲ್ಲಿ ಫೀಲ್ಡ್ಗೆ ಹೋಗಿದ್ದಾರೆ, ಫೀಲ್ಡ್ಗೆ ಹೋಗಿದ್ದಾರೆ. ಯಾವ ಫೀಲ್ಡಿಗೆ ಹೋಗ್ತಾರೆ, ಯಾವ ಫೀಲ್ಡಿಗೆ ಹೋಗ್ತಾರೆ? ಹಾಸ್ಪಿಟ್ಲಿಗೆ ಹೋಗಿ ಕೇಳ್ರಿ, ಡಾಕ್ಟ್ರು ಫೀಲ್ಡ್ಗೆ ಹೋಗಿದ್ದಾರೆ. ಯಾವ ಫೀಲ್ಡ್ಗೆ ಹೋಗ್ತಾರೆ ಡಾಕ್ಟ್ರು? ಇನ್ಯಾವುದೋ ಇಲಾಖೆಗೆ ಹೋಗಲಿ, ತೋಟಗಾರಿಕೆಗೆ ಹೋಗಿ, ರೇಷ್ಮೆ ಇಲಾಖೆಗೆ ಹೋಗಿ, ವೆಟರ್ನರಿಗೆ ಹೋಗಿ, ಟೌನ್ ಪಂಚಾಯತಿಗೆ ಹೋಗ್ರಿ, ತಾಲೂಕ್ ಪಂಚಾಯತಿಗೆ ಹೋಗಿ, PWDಗೆ ಹೋಗಿ, ತಾಲೂಕು ಆಫೀಸಿಗೆ ಹೋಗಿ, ಯಾವ ಇಲಾಖೆಗೆ ಹೋದರೂ ಕೂಡ ಅಲ್ಲಿ ಒಬ್ಬರೋ ಇಬ್ಬರೋ, ಅಕಸ್ಮಾತ್ P1 ಇದ್ದರೆ P1, ಇನ್ನು ಉಳಿದವರೆಲ್ಲರೂ ಕೂಡ ಫೀಲ್ಡ್ಗೆ ಹೋಗಿದ್ದಾರೆ, ಫೀಲ್ಡ್ಗೆ ಹೋಗಿದ್ದಾರೆ, ಫೀಲ್ಡ್ಗೆ ಹೋಗಿದ್ದಾರೆ, ಫೀಲ್ಡ್ಗೆ ಹೋಗಿದ್ದಾರೆ. ಸ್ನೇಹಿತರೆ, ಸುಮ್ಮನೆ ಒಂದು ಸಾರಿ ನೀವು ಒಬ್ಬ ವ್ಯಕ್ತಿಯನ್ನು ಅಂದರೆ ಏನು ಸರ್ಕಾರಿ ನೌಕರಿ ಇರ್ತಾರಲ್ಲ, ಅವ್ರನ್ನ ದಿನಂಪೂರ್ತಿ ಒಂದು ದಿವಸ ಅಬ್ಸರ್ವ್ ಮಾಡಿ. 10 ಗಂಟೆಗೆ ಆಫೀಸಿಗೆ ಬಂದವನು ಸಂಜೆ 5 ಗಂಟೆ ತನಕ ಆಫೀಸಲ್ಲಿ ಎಷ್ಟು ಕೆಲಸ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಒಂದು ಸಾರಿ ಅಬ್ಸರ್ವ್ ಮಾಡಿರಿ. ಒಂದು ಸಾರಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಒಬ್ಬ ಕೆಲಸಕ್ಕೆ ಕುಂತಾಗ ಯಾರೋ ಒಬ್ಬ ಬಂದು ಏನೋ ಒಂದು ಕೇಳ್ದ ಅಂದರೆ ಅದಕ್ಕೆ ಅದರ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಕನಿಷ್ಠ ಅರ್ಧ ಗಂಟೆ. ಆನಂತರ ಹಂಗೆ ಲೇಟ್ ಆಯ್ತು ಅಂದ್ಕೊಂಡು ಎದ್ದು ಟೀ ಕುಡಿಯೋಕ್ಕೆ ಹೊರಗೆ ಹೋದರೆ ಕನಿಷ್ಠ 1ರಿಂದ 2 ಗಂಟೆ ಬೇಕು ಮತ್ತೆ ಬಂದು ಅವನು ಆ ಸೀಟಲ್ಲಿ ಕೂತ್ಕೊಳ್ಳೋದಕ್ಕೆ. ಇನ್ನು ಮಧ್ಯಾಹ್ನ ಊಟಕ್ಕೆ 1 ಗಂಟೆಗೆ ಹೋದರೆ ಮತ್ತೆ ಬಂದು 3, 3:30ಗೆ ಬಂದು ಕುಂತ್ರೆ ಅಲ್ಲಿ ಕಾಯ್ತಿದ್ದೋರು ಪುಣ್ಯ. ಇನ್ನು 5 ಗಂಟೆಗೆ ಬಿಡಬೇಕಾದವರು 4, 4:30ಗೆ ಬಿಡೋದು. ಯಾಕಂದರೆ ಅವರೆಲ್ಲರೂ ಕೂಡ ದೂರದ ಊರಿಂದ ಬಂದು ಕೆಲಸ ಮಾಡ್ತಾರೆ. ಬರೋದು 1 ಗಂಟೆ ಲೇಟು, ಹೋಗೋದು 1 ಗಂಟೆ ಮುಂಚೆ.
ಆ ಮಧ್ಯದಲ್ಲಿ ಅವರ ಊಟ, ಮಧ್ಯ ಮಧ್ಯದಲ್ಲಿ ಟೀ, ಬಂದವ್ರ ಹತ್ರ ಹರಟೆ. ಎಷ್ಟು ಗಂಟೆ ಕೆಲಸ ಮಾಡ್ತಾರೆ? ಎಷ್ಟು ಗಂಟೆ ಕೆಲಸ ಮಾಡ್ತಾರೆ? ಇದನ್ನು ಯಾರು ಕೇಳಬೇಕು? ಕೇಳಬೇಕಾಗಿರೋದು ಯಾರು? ಯಾರೂ ಇಲ್ಲ. ಯಾರನ್ನು ಕೇಳಬೇಕು? ಕೆಳಗೆ ಯಾವುದೋ ಒಬ್ಬ ಅಧಿಕಾರಿ ಅವನು FTC STC ಹಿಂಗೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಅವರ ಮೇಲಧಿಕಾರಿ ಕೇಳೋದಂದರೆ ಮೇಲಧಿಕಾರಿ ಹಣೆ ಬರೋದೇ. ಅವ್ರೇನು ಆಫೀಸ್ಗೆ ಬಂದಿರಲ್ಲ, ಯಾಕಂದರೆ ಯಾವುದೋ ಊರಿಂದ ಬರಬೇಕು. ಯಾಕಂದರೆ ಬಿಟ್ಟು ಸರ್ಕಾರಿ ವಾಹನಗಳನ್ನ ಕೊಟ್ಟಿದ್ದಾರೆ. ಇಲ್ಲ ಕಾರಿಲ್ವಾ, ಅವ್ರ ಸ್ವಂತ ಕಾರಾ, ಹಾಂ ಬರ್ತೀನಿ ನಾನು ಆರಾಮಾಗಿ, ಟೂರ್ ಬಂದಾಗ ಬಂದು ಹೋಗ್ತಿದ್ದಾರೆ. ನೀವು ಸುಮ್ಮನೆ ಒಂದ್ಸರಿ ಯೋಚನೆ ಮಾಡಿರಿ, ಪ್ರತಿನಿತ್ಯ ಅವರು 60 ಕಿಲೋಮೀಟ್ರು 100 ಕಿಲೋಮೀಟ್ರು ಓಡಾಡೋಂಥವ್ರು, ಬೆಳಗ್ಗೆ ಸಂಜೆ ದಿನಕ್ಕೆ 2 ಸಾರಿ ಜರ್ನಿ ಮಾಡೋವಂಥವ್ರು ಹೆಂಗಾಗಿರ್ತಾರೆ? ಹೈರಾಣಾಗಿರ್ತಾರಾ? ಅಂಥದ್ದು ಯಾವುದೂ ಅವ್ರ ಮುಖದಲ್ಲಿಲ್ಲ, ಲವಲವಿಕೆಯಿಂದಲೇ ಇರ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಬಂದು ಕಿಸ್ ತಡ್ರಾಕೋದು 3-4 ಗಂಟೆ, 10 ಗಂಟೆಯಿಂದ 5 ಗಂಟೆಗೆ ಬಂದರೆ ಅವ್ರು ಕರೆಕ್ಟಾಗಿ 4 ಗಂಟೆ ಕೆಲಸ ಮಾಡಿದರೆ ಅದು ನಮ್ಮ ಪುಣ್ಯ ಅಂಥ ಪರಿಸ್ಥಿತಿಯನ್ನು molakalmuru ತಂದಿಟ್ಟಿದ್ದಾರೆ. ಇದನ್ನು ಯಾರು ಕೇಳಬೇಕು? ಯಾರು ಕೇಳಬೇಕು? ಜನಪ್ರತಿನಿಧಿಗಳು. ಜನಪ್ರತಿನಿಧಿಗಳು ಏನಂದರೆ ನಾವು ಗೆದ್ದಿದ್ದೀವಿ ಅಷ್ಟೇ. ಈಗ ಇನ್ನೇನು ತಾಲೂಕ್ ಪಂಚಾಯತಿ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ, ಪಟ್ಟಣ ಪಂಚಾಯತಿ ಇಲ್ಲ, ಮುಗ್ದೇ ಹೋಯ್ತು. ಅಧಿಕಾರಿಗಳು ಅವ್ರ ಮನಸ್ಸಿಗೆ ಬಂದಿದ್ದೇ ಆಟ, ಮನಸ್ಸಿಗೆ ಹೆಂಗೆ ಬರುತ್ತೋ ಹಂಗೆ ನಡ್ಕೊಳ್ಳೋದು. ಇನ್ನು ಏನೇನೋ ನಾವು ಆಧುನಿಕ ಯುಗದಲ್ಲಿದ್ದೀವಿ, ಭಾಳ ಫಾಸ್ಟ್ ಆಗಿದ್ದೀವಿ, ಎಲ್ಲ ಕಂಪ್ಯೂಟರ್ಗೆ ಅಂತಾರೆ. ಇನ್ನು ಕೆಲವು ನಾವೆಲ್ಲ CC ಕ್ಯಾಮ್ರಾದ ಕಣ್ಗಾವಲಲ್ಲಿ ಇದ್ದೀವಿ ಅನ್ನೋಂಥ ಒಂದು ಬೋರ್ಡನ್ನು ತಗಲಾಕಿರ್ತಾರೆ. ಆದರೆ ಅವರು ಯಾವಾಗ ಬಂದರು ಯಾವಾಗ ಹೋದರು ಅನ್ನೋಂಥ ಜಾಗಗಳಲ್ಲಿ ಮಾತ್ರ CC ಕ್ಯಾಮ್ರಾಗಳು ಕೆಲಸ ಮಾಡಲ್ಲ. ಯಾರು ಕೇಳಬೇಕು? ಯಾರಿಗೆ ಕಂಪ್ಲೇಂಟ್ ಕೊಡಬೇಕು? ಜನ ಗೊಂದಲಕ್ಕೆ. ಈಗ ಸುಮ್ಮನೆ ಒಂದು ಉದಾಹರಣೆ ತಗೊಳ್ಳಿ, ಇಂದಿರಾ ಕ್ಯಾಂಟೀನ್ ಆಗ್ತಾಯಿದೆ. ಇಂದಿರಾ ಕ್ಯಾಂಟೀನ್ 2 ತಿಂಗಳಿಂದ ಸ್ಟಾರ್ಟ್ ಆಯಿತು. ಅದು ಇವಾಗ ಹಂದಿಗೂಡು, ಕತ್ತೆ ನಾಯಿ ಹಂದಿಗಳು ಇನ್ನೇ ಏನೇನೋ ಅಲ್ಲಿ ಏನೋ ಬಿದ್ದಿದಾವಲ್ಲಿ. ಯಾರನ್ನ ಕೇಳಬೇಕು? ಟೌನ್ ಪಂಚಾಯತಿಗೆ ಹೋಗಿ ಕೇಳಿದ್ರೆ, ಏ ಇಲ್ಲ ರೀ, ಅದು ಯಾವುದೋ ಒಂದು ಏಜೆನ್ಸಿಗೆ ಆಗಿರುತ್ತೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಇನ್ನು ಯಾರನ್ನ ಕೇಳಬೇಕು? ತಾಲೂಕು ಆಡಳಿತಕ್ಕೆ ಕೇಳಿದ್ರು ಅದೇ ಉತ್ತರ, ತಾಲೂಕು ಪಂಚಾಯತಿ ಕೇಳಿದ್ರೆ ಅದೇ ಉತ್ತರ. ಮತ್ತು ಯಾರನ್ನ ಕೇಳಬೇಕು? ಯಾರು ಅದು? ಯಾರು ಜವಾಬ್ದಾರಿ ತಗೊಳ್ತಾರೆ? ಹಾಂ, ಜವಾಬ್ದಾರಿ ಯಾರ್ದು?
ನೋ, ಉತ್ತರನೇ ಇಲ್ಲ. ಈಗ ಎಷ್ಟೋ ಎಷ್ಟೋ ಸಮಸ್ಯೆಗಳಿಗೆ ಉತ್ತರನೇ ಇಲ್ಲ. ಒಂದು ಇಲಾಖೆಗೆ ಹೋಗಿ ಯಾರ ಹತ್ರಾದ್ರೂ ಏನಾದರೂ ಸಮಸ್ಯೆ ಕೇಳಿದ್ರೆ ಅವರು ಅಲ್ಲೋಗ್ರಿ, ಅವ್ರು ಬಂದಿಲ್ಲ ಅಂತಾರೆ. ಯಾರ್ಯಾರು ಬಂದಿರಲ್ವೋ ಅವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಬರಬೇಕಾಯ್ತು, ಅವ್ರು ನೋಡ್ತಾರೆ. ಯಾರು ಬಂದಿರಲ್ವೋ ಅವ್ರ ಮೇಲೇ ಅವ್ರು ಬಂದಿಲ್ಲ, ನಾಳೆ ಬನ್ನಿ. ನೀವು ಸುಮ್ಮನೆ ಒಂದ್ಸರಿ ಹೋಗಿ ಆ ಆಫೀಸ್ಗಳಲ್ಲಿ ಅವರ ಅಟೆಂಡೆನ್ಸನ್ನು ಚೆಕ್ ಮಾಡಿ ನೋಡಿ, ಚೆಕ್ ಮಾಡಿ ನೋಡ್ರಿ, ಎಲ್ಲ ಖಾಲಿ ಇರ್ತದೆ. ಯಾವತ್ತೋ ಒಂದಿನ ಎಲ್ಲವೂ ಸೈನ್ ಆಗ್ತದೆ, ಎಲ್ಲವೂ ಸೈನ್ ಆಗ್ತದೆ. ಮತ್ತು ಇವರಿಗೊಂದು ಕಾಮನ್ ಸೆನ್ಸ್ ಇಲ್ದಿರೋದೇನು ಅಂತಂದರೆ, ಒಬ್ಬ ವಿದ್ಯಾರ್ಥಿಗೆ ಅಟೆಂಡೆನ್ಸ್ ಎಷ್ಟು ಇಂಪಾರ್ಟೆಂಟೋ, ಒಬ್ಬ ವಿದ್ಯಾರ್ಥಿಗೆ ಅಟೆಂಡೆನ್ಸು ಹಾಜರಿ ಎಷ್ಟು ಇಂಪಾರ್ಟೆಂಟು, ಒಬ್ಬ ನೌಕರದಾರನಿಗೂ ಕೂಡ ಅಷ್ಟೇ ಇಂಪಾರ್ಟೆಂಟು. ಅಟೆಂಡೆನ್ಸ್ ಹಾಕಿಲ್ಲ ಅಂದರೆ ಹುಡುಗರು ಒದ್ದಾಡ್ತಾರೆ. ಯಾವ ಫೀಲಿಂಗ್ಸು ಇಲ್ಲ, ಯಾವ ಫೀಲಿಂಗ್ಸ್ ಇಲ್ಲ. ನಾನು ಬಂದೆ ಹೋದೆ. ಮತ್ತು ಸಾಲದಕ್ಕೆ ಹೆಂಗಾಯ್ತಂದ್ರೆ, ನಾವು ನಿಮಗೇನೋ ಹೋಗಲಿ ಅಂತ ಮಾಡಿಕೊಡ್ತಿದ್ದೀವಿ, ಅಯ್ಯೋ ಪಾಪ ಅಂತ ಮಾಡಿಕೊಡ್ತಿದ್ದೀವಿ ಅನ್ನೋ ರೇಂಜಿಗೆ ಬಿಲ್ಡಪ್ಪು. ಇತ್ತೀಚೆಗೆ ಯಾವುದೋ ಒಂದು ಉದ್ಯೋಗ ಖಾತ್ರಿಯಲ್ಲಿ PDO ಹೇಳ್ತಾನೆ, ಅಲ್ಲೇನು ಲೇಬರ್ಗಳು ಹೋಗಿರ್ತಾರೆ ಕೆಲಸ ಮಾಡೋದಕ್ಕೆ, ಅಲ್ಲಿ ನಮ್ಮ ಹಳ್ಳಿ ಜನ ಹೋಗಿರ್ತಾರೆ, ಅವರಿಗೆ ಒಬ್ಬ PDO ಹೇಳ್ತಾನೆ, ಎಷ್ಟೋ ಮನಸ್ಸಿಗೆ ಬಂದಷ್ಟು ಬರೆದಿರ್ತಾನೆ, ಅದನ್ನು ಆ ಜನ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡಿದಾಗ ಹೇಳ್ತಾನೆ, ಏನೋ ಅಯ್ಯೋ ಪಾಪ ಅಂತೇಳಿ ನಾನು ಬರ್ದಿದ್ದೀನಿ ನಿಮಗೆ ಅಷ್ಟಿನ್ನು ಕೂಲಿ ಅಷ್ಟು ಬರಲ್ಲ ನಿಮಗೆ ಅನ್ನೋಂಥ ಮಾತು ಹೇಳ್ತಾನೆ. ನೋಡ್ರಿ ಎಂಥ ಉದ್ದಟತನ, ಅಯ್ಯೋ ಪಾಪ. ಏನು ಮನೆಯಿಂದ ಕೊಡ್ತಾರ, ಅವನ ಆಸ್ತಿ ಕೊಡ್ತಾನ? ಅವನಿಲ್ಲಾದರೂ ಅವನ ಆಸ್ತಿನ ಮಾರ್ಬಿಟ್ಟು ಏನಾದ್ರು ತಂದು ಕೊಡೋಂಥದ್ದು ಇದೆಯಾ? ಯಾರು ಕೇಳ್ಬೇಕು ಇದೆಲ್ಲ? ಸಂಬಂಧಪಟ್ಟ ಮೇಲಾಧಿಕಾರಿಗಳು ಉಸಿರೇ ಬಿಡಲ್ಲ. ಮತ್ತು ಅವ್ರನ್ನೆಲ್ಲರನ್ನೂ ಕಮಾಂಡ್ ಮಾಡೋರು ಯಾರು? ಯಾರು ಕಮಾಂಡ್ ಮಾಡಬೇಕು? ಇವೆಲ್ಲವೂ ಗೊಂದಲಗಳು ಮತ್ತು ಅಸಡ್ಡೆ, ಬೇಜವಾಬ್ದಾರಿತನ, ಹೇಳೋರಿಲ್ಲ ಕೇಳೋರಿಲ್ಲ. ಒಂದು ಸತ್ಯವನ್ನು ಮರ್ತಿದಾರವರು. ಸರ್ಕಾರಿ ನೌಕರಿ ಅನ್ನೋದು ಒಬ್ಬ ವ್ಯಕ್ತಿ ಕೊಟ್ಟಿರೋದು. ಇವತ್ತೇನು ಸರ್ಕಾರಿ ನೌಕರರು ಇದ್ದಾರಲ್ಲ, ಅವರಿಗೆ ಕೆಲಸ ಕೊಡಬೇಕು ಅಂತ ಕೊಟ್ಟಿಲ್ಲ. ಅವ್ರಿಗೆ ಕೆಲಸ ಕೊಡಬೇಕು, ಅವ್ರಿಗೆ ಉದ್ಯೋಗ ಕೊಡಬೇಕು, ಅವ್ರ ಹೆಂಡತಿ ಮಕ್ಕಳನ್ನ ಸಾಕೊಂಡಿರಲಿ ಅಂತ ಕೊಟ್ಟಿರೋದಲ್ಲ ಅದು. ಸಾರ್ವಜನಿಕರ ಕೆಲಸವನ್ನು ಮಾಡೋದಕ್ಕೆ ನೇಮಿಸ್ಕೊಂಡಿರುವಂತಹ ಕೆಲಸಗಾರರು ಅವರು. ಅವರವರ ಯೋಗ್ಯತೆ ಅನುಸಾರ ಸಾರ್ವಜನಿಕರ ಕೆಲಸ ಮಾಡೋದಕ್ಕೆ ಆ ನೌಕರ ವರ್ಗವನ್ನು ಕುಂದಿರ್ಸಿರೋದು.
ಅಂಥದ್ದು ನೆನಪೇ ಇಲ್ಲ ಇವ್ರಿಗೆ. ಹೆಂಗೆ ಅಂತಂದರೆ ಅವರವರು ಅವ್ರಿಗೆ ಸ್ಟೇಟಸ್ಸು, ಅವ್ರ ಸ್ಟೇಟಸ್ಸು ಸಾಲದಕ್ಕೆ ಇವಾಗ ಒಂದಷ್ಟು ಈ ಗುತ್ತಿಗೆನ ತಗೊಂಡಿರೋರು ಒಂದಷ್ಟು ಜನ. ಅಚ್ಚೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, ವ್ಯವಸ್ಥೆ ಹದಗೆಟ್ಟಾಗ ಶೋಷಣೆಗೆ ಒಳಗಾದ ಜನ, ನೊಂದ ಜನ, ಹತಾಶೆಗೊಂಡ ಜನ ರೊಚ್ಚಿಗೆದ್ದಾಗ, ತಿರುಗಿ ಬಿದ್ದಾಗ, ತಾಳ್ಮೆಯನ್ನು ಕಳೆದುಕೊಂಡಾಗ ಪ್ರಜಾಪ್ರಭುತ್ವದ ಧ್ವಂಸ ಆಗ್ತದೆ ಅಂತ. ಪ್ರಜಾಪ್ರಭುತ್ವದ ಧ್ವಂಸ ಅಂದರೆ ಸಂವಿಧಾನ ಅನ್ನುವ ಪುಸ್ತಕವನ್ನು ತೆಗೆದು ಹರಿದಾಕದ ಅನ್ಕಂಡ್ರಾ? ಅಲ್ಲ, ಜನಪ್ರತಿನಿಧಿಯ ಮೇಲೆ ಮತ್ತು ಸರ್ಕಾರಿ ನೌಕರರ ಮೇಲೆ ಜನ ತಿರುಗಿ ಬಿದ್ದರೆ, ಅಂದರೆ ಅವ್ರಿಗೆ ತಿರುಗಿ ಮಾತಾಡಿದ್ರೆ, ಒಬ್ಬ ಅಧಿಕಾರಿಯನ್ನು ಸಾರ್ ಸ್ವಾಮಿ ಅನ್ನುವಂತಹ ವ್ಯಕ್ತಿನೇ, ಅದೇ ಸ್ವಾಮಿ ಸಾರ್ ಅನ್ನೋಂಥ ವ್ಯಕ್ತಿನ, ಏಯ್ ನೀನು ಯಾರ, ನನ್ನ ಕೆಲಸವನ್ನು ಮಾಡೋಕ್ಕಿಟ್ಕೊಂಡಿರೋ ನೀನು ನಮ್ಮ ಹಾಳು, ನಮ್ಮಿಂದ ನಿಮ್ಮ ಜೀವನ ನಡೀತಾ ಇದೆ, ನಿಮಗೆ ಸಂಬಳ ಕೊಡೋದು ನಾವು ಕೊಡುವಂತಹ ಹಣದಿಂದ, ನಾವು ಕೊಡುವಂತಹ ತೆರಿಗೆಯ ಹಣದಿಂದ ಅಂತ ಒಂದು ಸಾರಿ ಒಬ್ಬ ಜನಪ್ರತಿನಿಧಿಗೆ, ಒಬ್ಬ ಸರ್ಕಾರಿ ನೌಕರನಿಗೆ ಹೇಳಿದ್ರೆ ನಿಜಕ್ಕೂ ಅದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂದಂಗೆ ಆಗುತ್ತೆ. ಅದು ಪ್ರಜಾಪ್ರಭುತ್ವನ ಹಾಳು ಮಾಡ್ತಾ ಇರೋದು ಇದೇ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು. ನೆನ್ಪಿಟ್ಕೋಬೇಕು, ಯಾವುದೇ ಹುದ್ದೆಯಲ್ಲಾಗಿರಲಿ, ಜಸ್ಟ್ ಅವರು ಇರೋ ತನಕ, ರಿಟೈರ್ಡ್ ಆಗೋ ತನಕ ಅಷ್ಟೇ ಅವ್ರಿಗೆ ವ್ಯಾಲ್ಯೂ ಅನ್ನೋದನ್ನು ಮರಿತಿದ್ದಾರೆ ಅವರು. ಇವತ್ತು ನೀವು ಅಧಿಕಾರದಲ್ಲಿ ಇರುವಂಥವ್ರು, ಏನು ಸರ್ಕಾರಿ ನೌಕರರು ಏನಿದ್ದೀರಿ, ನೀವು ಒಂದು ಸಾರಿ ನೆನಪಿಟ್ಕೊಳ್ಳಿ, ನೀವು ಆ ಹುದ್ದೆಯಲ್ಲಿರೋ ತನಕ ಅಷ್ಟೇ ನಿಮಗೆ ವ್ಯಾಲ್ಯೂ. ಆದ್ದರಿಂದ ಕೆಳಗಿಳಿದ ಮೇಲೆ ನೀವು ಹೆಂಗೆ ಇಷ್ಟು ವರ್ಷಗಳ ಅಧಿಕಾರದಲ್ಲಿ ಇದ್ದಾಗ ಹೇಗೆ ನಡ್ಕೊಂಡಿದ್ದೀರಿ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಎಷ್ಟೋ ಜನ ಅಧಿಕಾರಿಗಳು DC ಆಗಿದ್ದಂಥವ್ರು, AC ಆಗಿದ್ದಂಥವ್ರು, ತಹಶೀಲ್ದಾರ್ ಆಗಿದ್ದಂಥವ್ರು ರಿಟೈರ್ಡ್ ಆದಮೇಲೆ ಅದೇ ತಾಲೂಕು ಆಫೀಸ್ ಮುಂದೆ, ಅದೇ DC office ಮುಂದೆ ಕೆಲಸಕ್ಕೋಸ್ಕರ ಕಾದು ಕೂಳ್ತಿರೋ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ರಿಟೈರ್ಡ್ ಆದಮೇಲೆ ಪ್ರತಿಯೊಬ್ಬರಿಗೂ ಅದೇ ಅವಸ್ಥೆ. ನೀವು ಕೂಡ ಅವತ್ತು ಒಬ್ಬ ಸಾಮಾನ್ಯ. ಹಂಗಾಗಿ ಇವತ್ತು ನೀವು ಸಾಮಾನ್ಯ ಪ್ರಜೆಯನ್ನು, ಜನಸಾಮಾನ್ಯರನ್ನು ಅಗೌರವದಿಂದ ಕಾಣಬೇಡಿ. ಸಮಯಕ್ಕೆ ಸರಿಯಾಗಿ ಅವರ ಕೆಲಸವನ್ನು ಮಾಡಿಕೊಡಿ. ಇಲ್ಲ ಅಂದರೆ ನಿಮಗೂ ಕೂಡ ಅದೇ ಅವಸ್ಥೆ ಮುಂದೆ ಇರ್ತದೆ. ಜನ ತಿರುಗಿ ಬೀಳೋ ತನಕನೂ ಹಠ ಮಾಡಬೇಡಿ, ಹಠ ಮಾಡಬೇಡಿ. ನಮಸ್ಕಾರ.